ಇವತ್ತು ಬೋರ್ವೆಲ್ ಹೊಡಿಸಿ ಆ ಬೋರ್ನಿಂದ ನೀರು ಹಚ್ಚಬೇಕು ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನು ಮಾಡಿ ಅದನ್ನು ಸಂಪಾದನೆ ಮಾಡಬೇಕು ಭಾಳ ಆದರ್ಶವಾಗಿ ನಾನು ಉಳಿದ ಎಲ್ಲ ಯಾರು ಎರಡು ಸಾವಿರ ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾ ಬಟ್ ನಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಸರ್ಕಾರ ಈ ರೀತಿ ಹಣವನ್ನು ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ ಇದು ನಮಗೆ ಉಪಯೋಗ ಆಗ್ತಾಯಿದ್ದೀರ

ಈ ಭಾಗ್ಯದಲ್ಲಿ ಬಂದು ಐದಾರು ದಿನ ಒಂದು ಜನರಲ್ಲಿ ದೇಶದ ಭಕ್ತಿ ಮತ್ತು ದೇಶ ಸ್ವತಂತ್ರದ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ ಅರಿವನ್ನು ಮೂಡಿಸಲಿಕ್ಕೆ ಇಲ್ಲಿ ಕಾಂಗ್ರೆಸ್ನ ಮಹಾ ಅಧಿವೇಶನ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷ ಆಗಿದೆ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದು ಸೊ ಬೆಳಗಾ ಮೊದಲನೇ ಬಾರಿಗೆ ಅದಾದಮೇಲೆ ಅವರು ಬೇರೆ ಆಗಿ ಸೊ ಭಾಳಷ್ಟು ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನು ನಾವು ಗಾಂಧಿ ಭಾರತ ನಮ್ಮ ದೇಶದಲ್ಲಿ ಗಾಂಧಿಯ ಆದರ್ಶ ತತ್ವ ಸಿದ್ಧಾಂತವನ್ನ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಕ್ಕೆ ಆ ಒಂದು ನೂರು ವರ್ಷದ ಒಂದು ಸವಿ ನೆನಪಿಗೆ ದೇಶ ಭಕ್ತಿಯನ್ನ ಜಾಗೃತಗೊಳಿಸ್ಲಿಕ್ಕೆ ಈ ಒಂದು ಗಾಂಧಿ ಭಾರತವನ್ನು ಅಂತ ಹೇಳಿ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ